ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? Banashankari all-in-one channel ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಹೋಳಿಗೆ ಮಾಡೋದು ಹೇಗೆ ಅಂತ ಹೇಳಿ ಕೊಡಾಕತ್ತೀನಿ. ಒಬ್ಬರು ಸಿಸ್ಟರು ಒಂದು ಸ್ವಲ್ಪ ತೋರಿಸಿ ಅಂತ ಹೇಳಿದ್ರು. ಈ ಹೋಳಿಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡು ಅಕ್ಕ ಅಂತ ಹೇಳಿದರು. ಅದಕ್ಕೆ ನಾವು ಸಿಂಪಲ್ಲಾಗಿ ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಭಾಳ ಸಿಂಪಲ್ ಇದು. ಇದಕ್ಕೆ ಒಬ್ಬಟ್ಟು ಅಂತಲೇ ಕರೀತಾರೆ. ನಮ್ಮ ಸೈಡೆಲ್ಲ ಹೋಳಿಗೆ ಅಂತಲೇ ನಾವು ಕರಿತೇವೆ. ನಿಮ್ಮ ಸೈಡ್ ಏನಂತ ಕರಿತೀರಿ ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ಬನ್ನಿ, ಮತ್ತು ಏನೇನು ಬೇಕಿದಕ್ಕೆ ಯಾವ ಥರ ಮಾಡೋದು ಅಂತ ತೋರಿಸ್ಬಿಡ್ತೇನೆ ಪಟ್ಟಂತ. ಈಗ ಒಂದು ಬೌಲಲ್ಲಿ ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನೋಡಿ ನಾನು. ನೋಡಿ, ಮೈದಾ ಹಿಟ್ಟೆಲ್ಲ ಜರಡಿ ಇಟ್ಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಎಣ್ಣೆ ಏನೂ ಹಾಕೋಂಗಿಲ್ಲ, ಸ್ವಲ್ಪ ಉಪ್ಪು ಹಾಕಿ ಕಲಿಸ್ಬಿಡೋಣ. ನೀರು ಹಾಕಿ ನೋಡಿರಿ, ಸ್ವಲ್ಪನೇ ಉಪ್ಪು ಹಾಕಿ, ಬೇಕಾದರೆ ಅರಿಶಿನ ಹಾಕ್ತಾರೆ, ನಾನು ಹಾಕಿಲ್ಲ. ಸ್ವಲ್ಪ ಉಪ್ಪು ಹಾಕಿ ಕಲಿಸ್ಕೊಂಬಿಡಿ. ತುಂಬ ಸಿಂಪಲ್ ಇದು. ಇವತ್ತು ಅಮಾವಾಸ್ಯೆನೇ ಇತ್ತು ಫ್ರೆಂಡ್ಸ್, ಹಾಗಾಗಿ ನಾನು ಹೋಳಿಗೆ ಮಾಡಾಕತ್ತಿದ್ದೆ. ಮಣ್ಣೆತ್ತಿನ ಅಮಾವಾಸ್ಯೆ ಅಂತಾರಲ್ಲ, ಮಣ್ಣೆತ್ತಿನ ಅಮಾವಾಸ್ಯೆಗೆ ಎಲ್ಲ ಹೋಳಿಗೆ ಮಾಡ್ತಾರೆ. ಬಸವಣ್ಣಗೆ ಎಡೆ ಕೊಡ್ತೇವೆ. ನಮ್ಮ ಊರ ದೇವ್ರು ಇರೋದು ಬಸವಣ್ಣ, ಹಾಗಾಗಿ ಮಣ್ಣೆತ್ತಿನ ಅಮಾವಾಸ್ಯೆ. ಮಣ್ಣೆತ್ತಿನ ಅಮಾವಾಸ್ಯೆ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು. ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ ನೋಡಿರಿ ಈ ಥರನೇ ನಾದ್ಕೋಬೇಕು. ಅದನ್ನು ನಾದಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಅರ್ಧ ಗಂಟೆ ಇಲ್ಲಾಂದರೆ ಒಂದು ಗಂಟೆ ಮುಂಚೆನೇ ಕಲಸಿಡಬೇಕು. ಮಣ್ಣೆತ್ತಿನ ಅಮಾವಾಸ್ಯೆಗೆ ನಾವೆಲ್ಲ ಸಣ್ಣ ಮಕ್ಕಳಿದ್ದ ಬಸವಣ್ಣನ ಮಾಡಿ ಊರೆಲ್ಲ ಆಟ ಆಡ್ತಿದ್ವಿ ನೋಡಿ ಫ್ರೆಂಡ್ಸ್. ಇವಾಗ ನೋಡಿರಿ, ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕಿಟ್ಟಿದ್ದೆ ನಾನು. ಒಂದು ಚರಿಗೆಯಷ್ಟು ನೀರು ಹಾಕಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಆಯಿಲ್ ಹಾಕಿ, ಎಣ್ಣೆ ಹಾಕಿ ಇದು ಕುದಿಬೇಕು. ನೀರು ಕುದಿಯೋವರೆಗೂ ಹಾಗೆ ಬಿಟ್ಬಿಡೋಣ. ಇಲ್ಲಿ ನೋಡಿರಿ, ಅರ್ಧ ಕೆ ಜಿ ಬೇಳೆ ತೊಗೊಂಡಿದ್ದೆ ನಾನು, ತೊಗರಿ ಬೇಳೆನ. ನೀವು ಬೇಕಾದರೆ ಕಡಲೆ ಬೇಳೆಯಲ್ಲಿ ಮಾಡ್ಕೋಬೋದು, ಅಷ್ಟೇನು ಚೆನ್ನಾಗಿ ಬರಲ್ಲ. ಹಾಗಾಗಿ ಹುಬ್ಬಳ್ಳಿ ಬೇಳೆ ಅಂತಾರಲ್ಲ, ಆ ಬೇಳೆ ತೊಗೊಂಡು ತೊಳೆದಿಟ್ಟಿದ್ದೀನಿ ನೋಡಿ ನಾನು ಕ್ಲೀನಾಗಿ. ತೊಳೆದು ಇದಕ್ಕೆ ಸ್ವಲ್ಪನೇ ಎಣ್ಣೆ ಹಚ್ಚಿಟ್ಬಿಡೋಣ. ನೆಕ್ಸ್ಟ್ ಈ ಕಡೆ ನೋಡಿರಿ, ಇದು ಕುದಿಯೋಕತ್ತಿತ್ತಲ್ಲ, ಇದಕ್ಕೆ ನಾನು ಬೇಳೆ ಸುರುವಿದ್ದೀನಿ ನೋಡಿ. ಬೇಳೆ ಸುರುವಿದ್ದೀನಿ. ಇವು ಬೇಳೆ ಬೇಯಬೇಕು, ಅಲ್ಲಿವರೆಗೂ ನಾವು ಇದನ್ನು ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ಬೇಳೆ ತುಂಬಾ ಬೇಯಿಸ್ಕೋಬಾರ್ದು, ನೀವು ಸಾರಿಗೆ ಅದಕ್ಕೆ ಬೇಯಿಸ್ಕೋತಿರಲ್ಲ ಆ ಟೈಪು ಹೋಳಿಗೆ ಮಾಡೋಕ್ಕೆ ಬರೋಂಗಿಲ್ಲ ನೋಡಿ. ತೋರಿಸ್ತಾ ಇದ್ದೀನಿ ನಾನು ಈ ಟೈಪ್. ಇನ್ನೂ ಇದು ಸ್ವಲ್ಪ ಭಾಳನೇ ಬೇಯ್ತು, ಪರವಾಗಿಲ್ಲ ನೋಡಿ. ಈ ಥರ ಬೇಯಬೇಕದು. ಒಂದು ಸ್ವಲ್ಪ ಹಿಚ್ಕಿದ್ರೆ ಬೇಳೆ ಎರಡು ಭಾಗ ಆಗಬೇಕು, ಆ ಟೈಪ್ ನೀವು ಬೇಯಿಸ್ಕೊಂಡು ಇದನ್ನು ಏನೈತಲ್ರಿ, ನೀರು ನಾವು ಬಸ್ಕೋಬೇಕಾಗ್ತದೆ ನೋಡಿರಿ. ಒಂದು ಅರ್ಬಿ ತೊಗೊಂಡು ಬೇರೆ ಪಾತ್ರೆಗೆ ನಾವು ನೀರ ಬಸ್ಕೋಬೇಕು. ಅದೇನು ನೀರು ಬರುತ್ತಲ್ಲ ಅದನ್ನು ನಾವು ಹಾಗೆ ಇಟ್ಕೊಂಡು ಸಾಂಬಾರಿಗೆ ಹಾಕ್ಕೋಬೋದು ನೋಡಿರಿ. ಬೇಕಾದರೆ ಇದು ಬೇಳೆ ಗಟ್ಟಿ ಆದರೂ ಸಹಿತ ನಾವು ಅದನ್ನು ನೀರು ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ಕೋಬೇಕಾಕತಿ. ಹಾಗಾಗಿ ಒಂದು ಕಡೆ ಸೈಡ್ ತಕ್ಕೊಂಬಿಡೋಣ. ನಾವು ನೀರು ಫುಲ್ಲು ನೀವು ತೆಗಿಬೇಕು ಅದ್ರಾಗಿಂದ. ಬೆಲ್ಲ ಹಾಕಿದ ಕೂಡಲೇ ತುಂಬ ಅಳಕಾಗ್ಬಿಡ್ತತಿ ಫ್ರೆಂಡ್ಸ್ ನೋಡಿ. ಇದು ನೀರು ಅವಶ್ಯ ಇರ್ತತಿ ನಿಮಗೆ.
ನೋಡಿ, ಇದನ್ನು ಸಾಂಬಾರಿಗೆ ಹಾಕ್ತಾರೆ. ಇಲ್ಲಾಂದರೆ ಇದು ಹಿಟ್ಟು ನೀವು ಹೋಳಿಗೆ ಮಾಡುವಾಗ ಹೂರಣ ಗಟ್ಟಿ ಆಯ್ತು ಅಂದ್ರೆ ಸಹಿತ ನೀವು ಬೇಳೆಗೆ ಇದನ್ನು ಹಾಕ್ಕೊಂಡು ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ನೋಡಿರಿ, ನಾನು ಫುಲ್ ನೀರು ತಗೊಂಡಿದ್ದೀನಿ. ಇದಕ್ಕೇ ನಾನು ಅರ್ಧ ಕೆ ಜಿ ಬೆಲ್ಲ ಹಾಕ್ಕೋತಾ ಇದ್ದೀನಿ ನೋಡಿರಿ. ಅರ್ಧ ಕೆ ಜಿ ಬೇಳೆಗೆ ಅರ್ಧ ಕೆ ಜಿ ಬೆಲ್ಲ ಹಾಕ್ಕೊಳಕತ್ತೀನಿ. ನೀವು ಸಿಹಿ ಜಾಸ್ತಿ ಬೇಕು ಅಂದರೆ ಬೇಕಾದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ನೋಡಿರಿ, ಇವಾಗ ಬೆಲ್ಲ ಹಾಕ್ಕೊಂಡು ಫುಲ್ ಇದನ್ನು ಮಿಕ್ಸ್ ಮಾಡ್ಕೊಂಬಿಡಿ, ಕಲಸಿ. ನೋಡಿರಿ, ಈ ಥರ ಕಲಸ್ಕೊಂಡ್ಬಿಟ್ಟು ಕಲಸಿ ಇದನ್ನು ಗ್ಯಾಸ್ ಮೇಲೆ ಕುದಿಯೋಕೆ ಇಟ್ಬಿಡಬೇಕು. ತುಂಬ ಕುದಿಬೇಕು ಫ್ರೆಂಡ್ಸ್, ಇದು ಎಷ್ಟು ಕುದೀತದಲ್ಲ ಅಷ್ಟು ಹೂರಣ ಚೆನ್ನಾಗಿ ಬರ್ತೈತಿ. ನೋಡಿರಿ, ನಮಗೆಲ್ಲ ಏನು ಬರ್ತಿರಲಿಲ್ಲ, ನಮ್ಮ ಅತ್ತೆ ಎಲ್ಲ ಹೇಳ್ಕೊಟ್ರು ನಮಗೆ. ನಮಗೇನು ಅಷ್ಟೊಂದು ಅಡುಗೆ ಮಾಡೋಕ್ಕೆ ಬರ್ತಿದ್ದಿಲ್ಲ ಫ್ರೆಂಡ್ಸ್, ನಾವು ಎಲ್ಲ ಗಂಡು ಮನೆಗೆ ಬಂದ ಮೇಲೇ ಕಲ್ತಿರೋ. ನೋಡಿರಿ, ಬಿಸಿ ಇರುವಾಗಲೇ ಮಿಕ್ಸಿ ಮಾಡ್ಕೊಳ್ರಿ, ಯಾಕಂದರೆ ಹೂರಣ ಗಟ್ಟಿಯಾಗಿ ಬರುತ್ತೆ. ನೀವು ಆರಿದ ಮೇಲೆ ಮಾಡ್ಕೊಳ್ಳೋಕ್ಕಾದ್ರೆ ಮತ್ತೆ ಹೂರಣ ಗಟ್ಟಿಯಾಗಿ ಅಳುಕಾಗ್ಬಿಡ್ತೈತಿ. ಒಂದು ವೇಳೆ ಅಳುಕು ಹೂರಣ ಏನು ಅಳುಕಾಯ್ತಂದರೆ ಒಂದು ಕಾಟನ್ ಅರ್ಬಿ ತೊಗೊಂಡು ನೀಟಾಗಿ ಹಿಂಡಿಬಿಡಿ. ಅದೇನು ಬೆಲ್ಲ ಇರುತ್ತಲ್ಲ, ರಸ ಕೆಳಗೆ ಬಂದುಬಿಡ್ತೈತಿ. ಅದಕ್ಕೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಈ ಟಿಪ್ಸ್ ಫಾಲೋ ಮಾಡಿರಿ. ಹೂರಣ ಯಾಕಂದರೆ ನಿಮ್ಗೆ ಅಳುಕಾಯಿತು ಅಂದರೆ ಒಂದು ಕಾಟನ್ ಬಟ್ಟೆಯಿಂದ ಹಿಂಡಿಬಿಡಿ, ಫುಲ್ಲು ಎಲ್ಲ ಕೆಳಗೆ ನೀರು ಬಂದುಬಿಡುತ್ತೆ, ಗಟ್ಟಿಯಾಗುತ್ತೆ ಹೂರಣ. ನಾನು ಅದೇ ಥರ ಮಾಡೋದು, ಒಂದು ಸಲ ಅಳುಕಾಯ್ತು ಅಂದರೆ ಅದೇ ಥರನೇ ನಾನು ಮಾಡೋದು. ಇವಾಗ ನೋಡಿರಿ, ಒಂದು ಕೆ ಜಿ ಪೇಪರ್ ಇಲ್ಲ ಒಂದು ಅರ್ಧ ಕೆ ಜಿ ಕವರ್ ತೊಗೊಳ್ಳಿ. ಕವರ್ ತೊಗೊಂಡು ನೀಟಾಗಿ ಕಟ್ ಮಾಡ್ಕೊಳ್ರಿ, ಅದೆಲ್ಲ ಎರಡು ಭಾಗ ಮಾಡ್ಕೊಳ್ರಿ. ನೋಡಿ, ಇದಕ್ಕೇನು ಮಣಿ ಅವಶ್ಯಕತೆ ಇಲ್ಲ, ಲತ್ತುಡಿ ಅವಶ್ಯಕತೆನೇ ಇಲ್ಲ. ಹಾಗೆ ನೋಡಿ ಉದ್ಕೋಬೋದು. ಇವಾಗ ನಾನು ಒಂದು ತಾಸು ಆಗಿತ್ತಲ್ಲ, ಕಣಕ ಅಂತ ಹೇಳ್ತಾರಲ್ಲ, ಅದನ್ನು ಕಲಸಿಟ್ಟಿದ್ದೆ ನಾನು, ಮೈದಾ ಹಿಟ್ಟು ಕಲಸಿಟ್ಟಿದ್ದೆಲ್ಲ, ಅದನ್ನು ತೊಗೊಳಕತ್ತೇನೆ ನೋಡಿರಿ. ಬೇಗ ಕಲಸಿಡಿ ಫ್ರೆಂಡ್ಸ್, ಯಾಕಂದ್ರೆ ಹಿಟ್ಟು ಎಷ್ಟು ನೆನೀತೈತಲ್ಲ ಹೋಳಿಗೆ ಅಷ್ಟು ಮಸ್ತ್ ಬರ್ತವೆ. ಈ ಕಡೆ ಹೋಳಿಗೆ ಹಂಚಿನ ಕಾಯಕ್ಕಿಟ್ಟಿದ್ದೆ ನಾನು. ಇದೇ ಥರ ಹಂಚಿದ್ರೆ ಇಟ್ಕೊಳ್ಳಿ, ಯಾಕಂದರೆ ಫ್ಯಾನ್ ಒಳಗೆ ಹಿಡಿತಾವ್ರಿ ಹೋಳಿಗೆ, ಈ ಥರ ಹಂಚಿದ್ರೆ ಚೆನ್ನಾಗಿ ಬರ್ತವೆ. ಇವಾಗ ನೋಡಿರಿ, ನಂಗೆ ಫ್ಯಾನ್ ಐತಿ, ಬಟ್ ನಾನು ಅದನ್ನು ಯೂಸ್ ಮಾಡಲ್ಲ, ಇದನ್ನೇ ಯೂಸ್ ಮಾಡ್ತೀನಿ ಹೋಳಿಗೆಗೆ. ಇವಾಗ ನೋಡಿರಿ, ಈ ಈ ಥರ ಎರಡು ಸಮಾನಾಗಿ ಹರ್ಕೊಂಡಿದ್ದೀನಿ ನಾನು. ಸಮಾನಾಗಿ ಹರ್ಕೊಂಡು ನಿಮ್ಗೆ ಎಷ್ಟು ಬೇಕಾಗ್ತದೆ ಅಷ್ಟು ಕಣಕ ತೊಗೊಳ್ರಿ. ಹಿಟ್ಟು ಹಿಟ್ಟು ತೊಗೊಂಡು ಈ ಥರ ನೋಡಿರಿ, ಕೈಯಾಗೆ ನೀವು ಮಾಡ್ಕೋಬೋದು. ಇದಕ್ಕೇನು ಲತ್ತುಡಿ ಅವಶ್ಯಕತೆಯೇ ಇಲ್ಲ. ಬೇಕಾದರೆ ನೀವು ಲತ್ತುಡಿಯಿಂದನೂ ಮಾಡ್ಕೋಬೋದು. ನಾನು ಕೈಯಿಂದನೇ ತಟ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಮದುವೆ, ಗೃಹ ಪ್ರವೇಶ ಎಲ್ಲ ಮಾಡಿ ಕೋಲ್ಡ್ ಅಂತೂ ಸಿಕ್ಕಾಪಟ್ಟೆ ಆಗಿದೆ. ಏನಪ್ಪ ಇದು, ಕೋಲ್ಡ್ ಹೋಗ್ತಾನೆ ಇಲ್ಲ ನೋಡಿ ಫ್ರೆಂಡ್ಸ್. ಕೋಲ್ಡಿಗೆ ಸ್ವಲ್ಪ ಏನು ಮಾಡಬೇಕು ಅಂತ ಯಾರಾದರೂ ಹೇಳ್ರಿ. ಎಲ್ಲ ಗುಳಿಗೆ ತೊಗೊಂಡು ಆಸ್ಪತ್ರೆಗೆ ಹೋಗಿ ಬಂದ್ವಿ, ಆದರೂ ಸರಿತಲ್ಲ ಗಂಟ್ಲು ನೋವು. ಏನಾದರೂ ಟಿಪ್ಸ್ ಇದ್ದರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ, ಫಾಲೋ ಮಾಡ್ತೀನಿ. ನೋಡಿರಿ, ಇವಾಗ ಈ ಥರ ತಟ್ಕೊಂಡು ಹೋಳ್ಗೆ ಹೂರಣ ತುಂಬ್ಕೊಂಡಿರ್ತೀರಲ್ಲ, ಮ್ಯಾಲೆ ವೇಸ್ಟ್ ಬರುತ್ತಲ್ಲ ಹಿಟ್ಟು, ಅದನ್ನು ತೆಗೆದುಬಿಡ್ರಿ. ಅಷ್ಟೇ ಸಿಂಪಲ್ಲಾಗೆ ಒಬ್ಬಟ್ಟು ಮಾಡ್ಕೊಳ್ಳೋದು. ಸಿಸ್ಟರ್ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿ, ಹೋಳಿಗೆ ಮಾಡೋದು ಹೆಂಗೆ ಒಂದು ಸಲ ತೋರಿಸಿ ಅಂತ ಹೇಳಿದ್ರು ನಮ್ಮ ಸಿಸ್ಟರ್ ಒಬ್ಬರು.
ಅದಕ್ಕೆ ಹೇಳ್ಕೊಡಕತ್ತೀನಿ. ನಮಗೂ ಬರ್ತಿರ್ಲಿಲ್ಲ ಫ್ರೆಂಡ್ಸ್, ಹೋಳಿಗೆ ಮಾಡೋಕೆ ಬರ್ತಿರಲಿಲ್ಲ, ಸಾಂಬಾರು ಮಾಡೋಕೆ ಬರ್ತಿರಲಿಲ್ಲ. ಗಂಡನ ಮನೆಗೆ ಬಂದು ನಾವೆಲ್ಲ ಕಲ್ತ್ಕೊಂಡ್ವಿ. ಯಾಕಂದರೆ ಕಲೀಲೇಬೇಕಾಕತಿ ನಾವು ಗಂಡನ ಮನೆಗೆ ಬಂದಮೇಲೆ. ತವ್ರ ಮನೇಲಿ ನಮ್ಮ ಅವ್ವ ಎಲ್ಲ ಮಾಡಿ ನಮಗೆ ಕೊಟ್ಬಿಡ್ತಾಳೆ. ನಾವು ಇಲ್ಲಿಂದ ತವ್ರ ಮನೆಗೆ ಹೋದರೆ ಯಾವ ಹೆಣ್ಮಕ್ಳಾದರೂ ನಮ್ಮನ್ನು ಕೆಲಸ ಮಾಡೋಕೆ ಹಚ್ಚಲ್ಲ ತಾಯಿ ಮನೆಯಲ್ಲಿ. ಆದರೆ ಗಂಡನ ಮನೇಲಿ ಹಾಗಾಗಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ನಾವು ಕಲ್ತ್ಕೊಳ್ಳೇಬೇಕಾಗ್ತದೆ. ಕಲ್ತ್ಕೊಳ್ಳಿಲ್ಲ ಅಂದರೆ ನಡೆಯಂಗಿಲ್ಲ ಅಲ್ವಾ. ನಾವು ಎಲ್ಲ ಕಲ್ತ್ಕೊಂಡ್ವಿ ಫ್ರೆಂಡ್ಸ್. ಸ್ಕೂಲ್ ಮೂ ಸ್ಕೂಲ್ ಬಿಟ್ಟು ಎರಡು ವರ್ಷ ಮನೆಯಾಗಿದ್ವಿ ಅಷ್ಟೇ ನಾವು. ಮದುವೆ ಆಗಿ ಬಂದಮೇಲೆ ಎಲ್ಲ ಅಡುಗೆ ಕಲ್ತ್ಕೊಂಡ್ವಿ. ನಮಗೇನು ಮಾಡೋಕ್ಕೆ ಬರ್ತಿರಲಿಲ್ಲ. ಸಿಸ್ಟರ್ನೆಲ್ಲ ನಮ್ಮ ಸಿಸ್ಟರೆಲ್ಲ ಅಡುಗೆ ಮಾಡ್ತಿದ್ರು, ನಾವು ಹಂಗೆ ಆಟ ಆಡ್ಕೊತ ಊಟ ಮಾಡ್ಕೊತಿದ್ವಿ. ಆದರೆ ಇವಾಗ ನೋಡಿ ನಾವು ಎಲ್ಲ ಅಡುಗೆ ಕಲ್ತ್ಕೊಂಬಿಟ್ವಿ. ಅದು ಹೆಂಗೆ ಕಲ್ತ್ಕೊಂಡ್ವಿ ಅಂತಲೂ ನಮಗೊಂದೊಂದು ಸಲ ಆಶ್ಚರ್ಯ ಆಗುತ್ತೆ. ಆದರೆ ಕಲ್ತ್ಕೊಳ್ಳೇಬೇಕಾಗತ್ತೆ ನಾವು ಗಂಡನ ಮನ್ಯಾಗ. ಇವಾಗ ನೋಡಿರಿ, ತ ಹೋಳ್ಗೆ ತಟ್ಕೊಂಡೆಲ್ಲ ನಾನು ಇದನ್ನು ಹಂಚೇನು ಸ ಇಟ್ಟಿರ್ತೇವಲ್ಲ ನಾವು ಹೋಳಿಗೆ ಹಂಚು, ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಬಿಡಿ. ಈ ಥರ ಎಣ್ಣೆ ಸವರ್ಕೊಂಡು ಪೇಪರ್ ಇರೋ ನೋಡಿ ಈ ಥರನೇ ಅದಕ್ಕೆ ಹಾಕಿಬಿಡಿ ಅಷ್ಟೇ, ಸಿಂಪಲ್ ಇದು. ಅದಕ್ಕೆ ಒಂಚೂರು ಸೈಡಿಗೆಲ್ಲ ಎಣ್ಣೆ ಹಾಕಿಬಿಡೋಣ. ನೋಡಿ ಉಬ್ಬಿ ಬರ್ತಾವೆ ಹೋಳಿಗೆ ಮಾತ್ರ. ಹೋಳಿಗೆಗೆ ತುಪ್ಪ ಸೀಕರಣೆ ಇದ್ದರೆ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಈ ಸೀಸನ್ ಐತಲ್ಲ, ಹೆಂಗಿದ್ರು ಸೀಕರಣೆ ಮಾಡ್ಕೊಂಡು ತಿಂದ್ಬಿಡ್ರಿ ಹೋಳಿಗೆಗೆ. ಮಣ್ಣೆತ್ತಿನ ಅಮಾವಾಸ್ಯೆಗೆ ನಾವೆಲ್ಲ ಹೋಳ್ಗೆನ ಮಾಡೋದು. ನಮ್ಮ ಊರು ದೇವರು ಬಸವೇಶ್ವರ. ನೋಡಿ ಹೋಳ್ಗೆನೂ ರೆಡಿ ಆಯಿತು. ಸಿಂಪಲ್ ಹೋಳಿಗೆ ಮಾಡೋದು ಹೆಂಗೆ ಅಂತ ತೋರ್ಸಕತ್ತೀನಿ. ಸ್ವಲ್ಪ ಗಂಟ್ಲು ನೋವುತ್ರಿ, ಅದ್ರಾಗ ನಿಮ್ಗೆ ವಿಡಿಯೋ ಮಾಡಾಕತ್ತೀನಿ. ಅಲ್ಲಿ ಇಲ್ಲಿ ನೀರು ಕುಡಿದು ಕೋಲ್ಡ್ ಜಾಸ್ತಿ ಆಗ್ಬಿಟ್ಟೈತಿ ಫ್ರೆಂಡ್ಸ್. ಮತ್ತು ಏನಾದರೂ ಇದಕ್ಕೆ ಟಿಪ್ಸ್ ಇದ್ದರೆ ಹೇಳ್ರಿ, ನಾನು ಫಾಲೋ ಮಾಡ್ತೀನಿ. ನೋಡಿ ಇವಾಗ ಹೋಳಿಗೆ ರೆಡಿ ಆಗೈತೆ. ಬನ್ನಿ ಫ್ರೆಂಡ್ಸ್, ಹೋಳಿಗೆ ಶಿಕರಣೆ ಊಟ ಮಾಡೋಣ. ಇವತ್ತು ಇವಾಗ ಅಕ್ಕಿ ಪಾಯಸ ಎಲ್ಲ ಮಾಡಿದ್ದೆ, ನನಗದು ವಿಡಿಯೋ ಮಾಡೋಕ್ಕಾಗಿಲ್ಲ, ಹಾಗಾಗಿ ಹೋಳಿಗೆ ವಿಡಿಯೋ ಅಷ್ಟೇ ಮಾಡಿ ತೋರ್ಸಕತ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಹೋಳಿಗೆ ರೆಸಿಪಿ ಇಷ್ಟ ಆದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ಮತ್ತೆ ಸಿಗ್ತೀನಿ. Take care, bye. ತಪ್ಪಿದರೆ ಕ್ಷಮಿಸ್ರಿ.